ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ಸಂಸಾರವೆಂಬ ಹಗೆಯಯ್ಯ ಎನ್ನ ತಂದೆ, ಸಂಸಾರವೆಂಬ ಹಗೆಯಯ್ಯ ಎನ್ನ ತಂದೆ, ಎನ್ನ ವಂಶ ವಂಶದಪ್ಪದೆ ಅರಸಿಕೊಂಡು ಬರುತ್ತಿದೆಯಯ್ಯ, ಎನ್ನುವ ನರಸಿ ಅರಸಿ ಹಿಡಿದು ಕೊಲುತ್ತಿದ್ದೆಯಯ್ಯ, ನಿನ್ನ ನಾ ಮೊರೆ ಹೊಕ್ಕೆ ಕಾಯಯ್ಯ, ಎನ್ನ ಭಿನ್ನಪವನ ವದರಿಸ ಚನ್ನಮಲ್ಲಿಕಾರ್ಜುನ. ಸಂಸಾರವೆಂಬ ಹಗೆಯಯ್ಯ ಎನ್ನ ತಂದೆ, ಎನ್ನ ವಂಶ ವಂಶದಪ್ಪದೆ ಅರಸಿಕೊಂಡು ಬರುತ್ತಿದೆಯಯ್ಯ, ಎನ್ನುವ ನರಸಿ ಅರಸಿ ಹಿಡಿದು ಕೊಲುತ್ತಿದೆಯಯ್ಯ, ನಿನ್ನ ನಾ ಮರೆ ಹೊಕ್ಕು ಕಾಯಯ್ಯ, ಎನ್ನ ಭಿನ್ನಪವನ ವದರಿಸ ಚನ್ನಮಲ್ಲಿಕಾರ್ಜುನ. ಓ ಎನ್ನ ತಂದೆ ಚನ್ನಮಲ್ಲಿಕಾರ್ಜುನ, ಈ ಸಂಸಾರ ವೈರಿಯಂತಿದೆ. ಹಗೆಯಾದವನು ವಂಶ ವಂಶ ಬಿಡದೆ ಹುಡುಕಿಕೊಂಡು ಬರುವನು. ಆದರೆ ಜನ್ಮ ಜನ್ಮಾಂತರದಲ್ಲಿ ಈ ಸಂಸಾರವೆಂಬ ವೈರಿ ಹುಡುಕಿ ಕಾಡಿ ಬಳಲಿಸಿ ಕೊಲ್ಲುವುದು. ಈ ಕಾಟ ತಪ್ಪಬೇಕಾದರೆ ನಿನಗೆ ನಾನು ಶರಣು ಬಂದಿರುವೆನು, ನೀನೇ ಕಾಯಬೇಕು. ಸಂಸಾರವೆಂಬ ಹಗೆಯಯ್ಯ ಎನ್ನ ತಂದೆ, ಎನ್ನ ವಂಶ ವಂಶದಪ್ಪದೆ ಅರಸಿಕೊಂಡು ಬರುತ್ತಿದೆಯಯ್ಯ, ಎನ್ನುವ ನರಸಿ ಎರಸಿ ಹಿಡಿದು ಕೊಲುತ್ತಿದೆಯಯ್ಯ, ನಿನ್ನ ನಾ ಮರೆ ಹೊಕ್ಕು ಕಾಯಯ್ಯ, ಎನ್ನ ಭಿನ್ನಪವನವ ಧರಿಸ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.